ಹ್ಞೂ
ನಿಂತ್ಕೊಳಪ್ಪ ಮುಂದೆ, ಅಲ್ಲಿ ನಿಂತ್ಕೊಂಬಿಡು.
ಮಮತಾ ಅಲ್ಲಿ ನಿಂದ್ರಲೆ, ನಿಂದ್ರ ಮಮತಾ.
ನಿಂತ್ಕೊ ನಿಂತ್ಕೊ ನಿಂತ್ಕೊ. ಸುಮ್ಮನೆ ಚೇರ್ ಖಾಲಿ ಇರಲಿ.
ನಿಂದ್ರಿ.
ತಡಿ ತಡಿ ತಡ, ಅವ್ರಿಬ್ಬರದ್ದು ಮುಗಿಲ್ ತೆಗಿ, ಅವ್ರಿಬ್ಬರದ್ದು ಮುಗಿಲ್ ತಡಿ ಫಸ್ಟ್.
ಅವ್ರಿಬ್ಬರು ಮುಗಿಲ್ತಾರೆ.
ಅದಕ್ಕೆ ತಿಮ್ಮಣ್ಣ ಅವರಿಗೆ ಪ್ರಭಾರ ಘಟಕ ನೇಮಿಸಿದ್ದಾರೆ. ಅವ್ರಿಗೂ ನಾವು ಸಹಕಾರ ಕೊಡೋಣ. ಇದೇ ರೀತಿ ಇವರು ಸಮೇತ ತಿಮ್ಮಣ್ಣವ್ರ ಸಮೇತ ಎಲ್ಲರನ್ನ ಹುಡುಗರನ್ನ ಲೀಡರ್ನ ಇವರು ಸಮೇತ ಮಾರ್ಗದರ್ಶನದಲ್ಲಿ ಎಲ್ಲರಿಗೂ ಒಗ್ಗಟ್ಟಾಗಿ ಕೆಲಸ ಮಾಡ್ಕೊಂಡು ಹೋಗ್ಬೇಕಂತ ನಾನು ಈ ಈ ಮೂಲಕ ಆಶಿಸ್ತೇನೆ. ಅದಕ್ಕಾಗಿ ಮತ್ತೊಮ್ಮೆ ಗಂಗಾವತಿ ಗೃಹರಕ್ಷಕರ ಪರವಾಗಿ ಮತ್ತೆ ಸೀನಿಯರ್ ಪ್ಲಟೂನ್ ಕಮಾಂಡರ್ ಮತ್ತೆ ಗಂಗಾವತಿ ಘಟಕದ ಎಲ್ಲ ರಕ್ಷಕರು ಗೃಹರಕ್ಷಕರ ಪರವಾಗಿ ಇವತ್ತವರಿಗೆ ಅಭಿನಂದನೆ ಸಲ್ಲಿಸಿದ್ದೇವೆ. Thank you. ನಾನು ಎರಡು ಮಾತು ಮುಗಿಸ್ತೇನೆ.
ಇಂದು ಗಂಗಾವತಿ ಘಟಕದ ಪ್ರಭಾರ ಘಟಕಾಧಿಕಾರಿಯಾಗಿ ಅಧಿಕಾರ ಸ್ವೀಕಾರ ಮಾಡಿದ್ದು, ನಮಗೆ ಸೀನಿಯರ್ ಪ್ಲಾಟೂನ್ ಕಮಾಂಡರ್ ಆದಂಥ ಎಸ್ ಮೀರಾಸಾಬ ಅವರು ಇಂದು ನಮಗೆ ಅಧಿಕಾರ ಹಸ್ತಾಂತರ ಮಾಡಿರ್ತಾರೆ. ಯಾವುದೇ ಥರದ ಇನ್ನೂ ಚಾರ್ಜ್ ಕೊಟ್ಟಿರೋದಿಲ್ಲ. ಇವತ್ತಿಲ್ಲ ನಾಳೆ ನಾವು ಗುರುವಾರ ದಿವಸ ನಮ್ಮ ಪರೇಡ್ ಇರ್ತೈತೆ, ಆ ದಿನ ನಾವೆಲ್ಲರೂ ಚಾರ್ಜ್ ವಹಿಸ್ಕೊತೀವಿ. ಅಲ್ಲಿವರೆಗಾಗೂ ಕೊಟ್ಟಿರ್ತಕ್ಕಂಥ ನಮ್ಮ ಸೀನಿಯರ್ ಪ್ಲಾಟೂನ್ ಕಮಾಂಡರ್ ಎಸ್ ಮೀರಾಸಾಬ್ ಅವರಿಗೆ ಧನ್ಯವಾದಗಳು. ಮತ್ತು ಇಲ್ಲಿ ಬಂದಿರತಕ್ಕಂಥ ಎಲ್ಲ ಎನ್ ಸಿ ಒಗಳು ಮತ್ತು ಗೃಹರಕ್ಷಕರಿಗೆ ಕೇಳೋದೇನೆಂದರೆ, ಈ ಹಿಂದೆ ಇರ್ತಕ್ಕಂಥ ಘಟಕಾಧಿಕಾರಿಗಳಿಗೆ ಯಾವ ರೀತಿಯಲ್ಲಿ ಸಹಕಾರ ಕೊಟ್ಟು ನಮಗೆಲ್ಲ ಬಂದೋಬಸ್ತ್ ಕರ್ತವ್ಯಕ್ಕೆ ಮೆನ್ ಕೊಡ್ತಾ ಇದ್ದೀರಿ, ಅದೇ ರೀತಿ ಈಗ ಈಗ ಪ್ರಭಾರ ವಹಿಸ್ಕೊಂಡಿರ್ತಕ್ಕಂಥ ನಮಗೆ ಅದೇ ರೀತಿಯಲ್ಲಿ ಸಹಕಾರ ಕೊಟ್ಟು ನಮ್ಮ ಕ ನಮ್ಮ ಎಲ್ಲ ಗೃಹರಕ್ಷಕರಿಗೆ ಸರಿಯಾದ ಬಂದೋಬಸ್ತ್ ಕೊಟ್ಟು ಎಲ್ಲರಿಗೂ ಮಾರ್ಗದರ್ಶನ ನೀಡಬೇಕು. ಅದೇ ರೀತಿಯಾಗಿ ನೀವುಗಳೆಲ್ಲರೂ ನಮ್ಗೆ ಸಹಕಾರ ಮಾಡಬೇಕೆಂದು ನಾವು ನಿಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತೀವಿ.
ರಕ್ಷಕ ಘಟಕದಲ್ಲಿ ಸುಮಾರು ಮೂವತ್ತೆರಡು ವರ್ಷ ಸುದೀರ್ಘವಾಗಿ ಸೇವೆ ಸಲ್ಲಿಸುತ್ತಾ ಹಂತ ಹಂತವಾಗಿ ಬಡ್ತಿ ಹಾಕ್ಯಂತ ಬಂದು ಇಲ್ಲಿವರೆಗೂ ಸೀನಿಯರ್ ಪ್ಲಾಟೂನ್ ಕಮಾಂಡರ್ ಆಗಿ ಕಾರ್ಯನಿರ್ವಹಿಸುತ್ತಾ ಮತ್ತು ಘಟಕಾಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಾ ಮೂರು ಅಥವಾ ನಾಲ್ಕು ವರ್ಷ ಆಗಿದೆ. ಇದು ಸರ್ಕಾರದ ಆದೇಶದ ಮೇರೆಗೆ ಡಿ ಸಿ ಅವರು ಮೇಡಮ್ನವರು ಒಂದು ಆದೇಶ ಮಾಡಿದ್ದಾರೆ. ಜಿಲ್ಲೆಯಲ್ಲಿ ಅಥವಾ ರಾಜ್ಯದಲ್ಲಿ, ಇಡೀ ರಾಜ್ಯದಲ್ಲಿ ಒಂದು ವರ್ಷ ಮೇಲ್ಪಟ್ಟು ಗೃಹ ರಕ್ಷಕರು ಅಧಿಕಾರಿಯಾಗಿ ಕೆಲಸ ನಿರ್ವಹಿಸುತ್ತಾರಲ್ಲ, ಅಂಥವರು ಸೀನಿಯರ್ ಗೃಹ ರಕ್ಷಕರಿಗೆ ಬಿಟ್ಟು ಕೊಡಬೇಕು ಅಥವಾ ಅವರಿಗೆ ಅಧಿಕಾರ ಹಸ್ತಾಂತರ ಮಾಡಬೇಕಂತೇಳಿ ಒಂದು ಆದೇಶನ ಹೊರಡಿಸಿದ್ದಾರೆ. ಆ ಆದೇಶದ ಪ್ರಕಾರ ನಾವೆಲ್ಲರೂ ಇಡೀ ನಮ್ಮ ಜಿಲ್ಲೆಯಲ್ಲಿ, ಕೊಪ್ಪಳ ಜಿಲ್ಲೆಯಲ್ಲಿ ಶನಿವಾರದಿಂದ ಕಾರ್ಯಕ್ರಮ ಚಾಲೂ ಆಗಿದೆ. ಶನಿವಾರ ಹುಲಿಗೆ ಅಂದರೆ ಮುನಿರಾಬಾದ್ ಆಗಿದೆ ಮತ್ತು ಆದಿತ್ಯವಾರ ಈ ಕಡೆ ಕೊಪ್ಪಳ ಏನೋ ಆಗಿರಬೇಕು, ಯಲಬುರ್ಗಾ ಆ ಕಡೆ ಸೈಡ್ ಇದೆ. ಸೋಮವಾರ ಇವತ್ತು ಕನಗೇರಿ ಮತ್ತು ಗಂಗಾವತಿ ಆಗ್ತಿರಬಹುದು. ಆದರೆ ನಾವು ನಮ್ಮ ಆದೇಶ ಬಂದಿದೆ, ನಮಗೆ ಸರ್ಕಾರ ಆದೇಶ ಕೊಟ್ಟು ಮತ್ತು ನಮ್ಮ ಜಿಲ್ಲಾ ಬೋಧಕರು ಮತ್ತು ಜಿಲ್ಲಾ ಸಮಾದೇಶರ ಆದೇಶವನ್ನು ಕಳಿಸಿದ ತಕ್ಷಣವೇ ಆ ಆದೇಶ ಇವತ್ತೇ ಬಂದು ಮುಟ್ಟೈತೆ, ಇವತ್ತೇ ಬಂದು ಮುಟ್ಟಿದೆ. ಆ ಆದೇಶನ ತಕ್ಷಣ ಮುಟ್ಟಿದ ತಕ್ಷಣವೇ ತಿಮ್ಮಣ್ಣ ಅವರಿಗೆ ಕರೆಸಿ ಅವರಿಗೆ ಚಾರ್ಜನ್ನು ನೀಟಿ ನೀಡಿರುತ್ತೇನೆ. ತಿಮ್ಮಣ್ಣ ಅವರಿಗೆ ಇವತ್ತು ಆದೇಶ ಬಂದಿದೆ, ಇವತ್ತೇ ಅವ್ರನ್ನ ಕರೆಸಿ ಅವರಿಗೆ ಆ ಚಾರ್ಜನ್ನು ಹಸ್ತಾಂತರ ಮಾಡೀವಿ. ಇನ್ನು ಉಳ್ಕಿದ್ದೇನು ಕಾರ್ಯಕ್ರಮ ಇದೆ ಅದು ಮುಂದೆ ಹಂತ ಹಂತವಾಗಿ ಅವ್ರಿಗೆ ಮಾಡಿಕೊಡ್ತೀವಿ. ಎಲ್ಲರಿಗೂ, ಎಲ್ಲ ಗೃಹರಕ್ಷಕರಿಗೆ ಮತ್ತು ಎನ್ ಸಿ ಎಸ್ಗೆ ಒಂದು ನನ್ನ ಹೃತ್ಪೂರ್ವಕ ಅಭಿನಂದನೆಗಳು. ಒಂದು ಸಲಹೆ ಏನೆಂದರೆ, ಇಲ್ಲಿವರೆಗೂ ಕೊಪ್ಪಳ ಜಿಲ್ಲೆಯಲ್ಲಿ ಗಂಗಾವತಿ ನಂಬರ್ ಒನ್, ಎದರಲ್ಲಾರ ಬರೀ ನಂಬರ್ ಒನ್ ಅಂತೇಳಿ ಹೆಸರು ಪಡೆದಿದ್ವಿ. ಆ ಹೆಸರು ಮುಂದೆ ಅಂಗಪೂರ್ಣವಾಗಿ ಬೆಳೆಸ್ಕೊಂತ ಹೋಗ್ಬೇಕಂತ ನನ್ನೊಂದು ಆಸೆ ಇದೆ. ಅದನ್ನು ನೀವೆಲ್ಲರೂ ಎನ್ ಸಿ ಎಸ್ಗಳು ಸಹಕಾರ ಮಾಡಿದ್ರಂದರೆ ನಾವೆಲ್ಲ ಆಸೆಯನ್ನು ಪೂರೈಸ್ಕೊಂತೀವಿ. ಇಲ್ಲ ಆದರೆ ಆತ ಬೇರೆ ಈತ ಬೇರೆ ಅಂಥೇಳಿ ಭೇದ ಭಾವ ಮಾಡೋದು ಬೇಡ. ನಾವು ನಾವು ಒಂದೇ ಜೀವ, ನಮ್ಮ ಜೀವ ಮಾತ್ರ ಒಂದು, ದೇಹ ಮಾತ್ರ ನೂರ ಮೂವತ್ತ್ಮೂರು. ಪ್ರೆಸೆಂಟ್ ಇವಾಗ ಇರೋದು ನಮ್ಮ ಸಂಖ್ಯಾಬಲ ನೂರ ಮೂವತ್ತ್ಮೂರು, ನೂರ ಮೂವತ್ತ್ಮೂರು ನಮ್ಮ ದೇಹಗಳಿದೆ. ಆದರೆ ಜೀವ ಮಾತ್ರ ನಮ್ದು ಒಂದೇ. ನಾವು ಎಲ್ಲರೂ ಒಂದೇ ತಾಯಿ ಮಕ್ಕಳಾಗಿ ಇಲ್ಲಿವರೆಗೆ ನಡ್ಕೊಂಡು ಬಂದೀವಿ. ಮುಂದೆ ಏನಾರು ಹಾಗೆ ನಡ್ಕೊಂಡು ಹೋಗೋಣ. ನನ್ನಿಂದ ಕೆಲವು ಸಂದರ್ಭದಲ್ಲಿ ನಾನು ನೇರವಾಗಿ ಮಾತಾಡಿರ್ತೀನಿ, ಸಿಟ್ಟಿನಿಂದ ಮಾತಾಡ್ತೀನಿ. ಅದನ್ನು ಯಾರ ಮನಸ್ಸಿನಲ್ಲಿದ್ದರೆ ಅವರೆಲ್ಲರಿಗೂ ನಾನು ಕ್ಷಮೆ ಯಾಚಿಸುತ್ತೇನೆ. ನಾನು ಕರ್ತವ್ಯದ ಬಗ್ಗೆ, ಮೇಲಧಿಕಾರಿ ಒತ್ತಡದ ಬಗ್ಗೆ ನಾನು ಮಾತಾಡಿರ್ತೀನಿ. ಅದು ಏನಾರು ತಮ್ಮಲ್ಲಿ ತಪ್ಪು ಅನಿಸಿದರೆ ದಯವಿಟ್ಟು ನನ್ನನ್ನು ಕ್ಷಮಿಸ್ಬೇಕಂತೇಳಿ ಎಲ್ಲರಲ್ಲಿ ಒಂದು ಮನವಿ ಮಾಡಿಕೊಳ್ಳುತ್ತೇನೆ ಎಂದು ನಮ್ಮೆಲ್ಲರಿಗೂ ಧನ್ಯವಾದಗಳು.